ಓಂ ಶಾಂತಿ. ಈ ದಿನ ನಾವು ನಿಮಿತ್ತ ಮತ್ತು ನಿರ್ಮಾಣತೆಯ ಬಗ್ಗೆ ಚಿಂತನೆಯನ್ನ ಮಾಡೋಣ. ನಿಮಿತ್ತ ಅಂತಂದ್ರೆ ಟ್ರಸ್ಟಿ ಆಗಿರತಕ್ಕಂಥದ್ದು, ಅಂದರೆ ಯಾವ ಕೆಲಸಕ್ಕೆ ನೇಮಕ ಮಾಡಿರ್ತಾರೋ ಆ ಕೆಲಸವನ್ನ ಮಾಡ್ತಕ್ಕಂಥದ್ದು ನಿಮಿತ್ತತೆ. ಅಂದರೆ ನಿಮಿತ್ತ ಆಗಿ ಸಂಪೂರ್ಣವಾಗಿ ಆ ಕೆಲಸವನ್ನ ನಿಭಾಯಿಸ್ತಕ್ಕಂಥದ್ದು ಅದು ನಿಮಿತ್ತ ಅಂದರೆ ಆ ರೀತಿ ಇರ್ತಕ್ಕಂಥದ್ದು. ಈಗ ಮತ್ತೆ ನಿರ್ಮಾಣತೆ ಅಂತಂದ್ರೆ ರಚನೆ ಮಾಡ್ತಕ್ಕಂಥದ್ದು. ಉದಾಹರಣೆ ಕೊಡಬೇಕು ಅಂತಂದ್ರೆ, ನಾವು ಸ್ಥೂಲವಾಗಿ ಇವಾಗ ಮನೆ ಕಟ್ಟಬೇಕು ಅಂತಂದ್ರೆ ಏನ್ ಮಾಡ್ತಾರೆ, ಮನೆ ಕಟ್ಟಲಿಕ್ಕೆ ಕಾಂಟ್ರಾಕ್ಟರ್ನ ಫಸ್ಟ್ ರೆಡಿ ಮಾಡ್ತಾರೆ ಅಲ್ವಾ? ಕಾಂಟ್ರಾಕ್ಟರ್ಗೆ ಇಡೀ ಮನೆ ಕಟ್ಟೋ ಜವಾಬ್ದಾರಿಯನ್ನ ಪೂರ್ತಿಯಾಗಿ ಅವ್ರಿಗೆ ಒಪ್ಸಿರ್ತಾರೆ ಅಲ್ವಾ? ಆದ್ರೆ ಸಂಪೂರ್ಣ ಜವಾಬ್ದಾರಿ ಯಾವ ಟೈಮ್ಗೆ ಕೆಲಸ ಸ್ಟಾರ್ಟ್ ಮಾಡಬೇಕು, ಎಷ್ಟು ಸಮಯದೊಳಗಡೆ ಅದನ್ನ ನಿರ್ ಅದನ್ನ ಪೂರ್ತಿ ಮಾಡಿ ಕೊಡಬೇಕು, ಅದಕ್ಕೆ ಏನೇನೆಲ್ಲ ಕಂಟೆಂಟ್ಸ್ ಬೇಕು ಅದೆಲ್ಲವನ್ನ ಕೂಡ ಸಾಮಗ್ರಿಗಳು ಯಾವ್ಯಾವ ಟೈಮ್ಗೆ ಏನೇನೆಲ್ಲ ಬೇಕು, ಎಷ್ಟು ಬೇಕು, ಎಷ್ಟು ಅಳತೆ ಪ್ರಕಾರ ಬೇಕು ಎಲ್ಲವನ್ನ ನಿಭಾಯಿಸ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ಯಾರು ತಗೊಂಡಿರ್ತಾರೆ, ಆ ಮನೆಯ ಆ ಮನೆಯನ್ನ ಕಟ್ಟುವಂತಹ ಕಾಂಟ್ರಾಕ್ಟರ್ ಯಾರಿರ್ತಾರೋ ಆ ಒಂದು ಮಾಲೀಕನಿಗೆ ಇರುತ್ತೆ. ಆದ್ರೆ ಆ ಮಾಲೀಕ ಒಬ್ಬನೇ ಇದ್ರೆ ಮನೆಯೆಲ್ಲ ಆಗ್ಬಿಡುತ್ತಾ? ಇಲ್ಲ. ಅದಕ್ಕೆ ಆ ಕೆಲಸಗಾರರು ಕೂಡ ಬೇಕಾಗುತ್ತೆ, ಅಂದ್ರೆ ಸೇವಾದಾರಿಗಳು ಕೂಡ ಬೇಕಾಗುತ್ತೆ. ಅದೇ ರೀತಿ ಅಂದ್ರೆ ಒಬ್ಬೊಬ್ರು ಕೂಡ ಒಂದೊಂದು ಕೆಲಸಕ್ಕೆ ಬೇಕಾಗುತ್ತೆ. ಆ ಮನೆ ಕಟ್ಲಿಕ್ಕೆ ಎಷ್ಟೆಲ್ಲ ಕೆಲಸಗಳು ಬೇಕು ಅಂದ್ರೆ ಇಟ್ಟಿಗೆ ಎತ್ಕೊಡೋರು ಬೇಕು, ಸೇರ್ಮಣ್ಣು ಅಂದ್ರೆ ಸಿಮೆಂಟು ಮಣ್ಣು ನೀರು ಎಲ್ಲ ಮಿಕ್ಸ್ ಮಾಡಿ ಸೇರ್ಮಣ್ಣು ಕಲ್ಸ್ಕೊಡ್ತಾರಲ್ಲ ಅದು ಅದಕ್ಕೆ ಬೇಕು, ಮತ್ತೆ ಮರಳು ಜರಡಿ ಹಿಡಿಯಕ್ ಬೇಕು, ಈ ರೀತಿ ಎಲ್ಲ ಕೂಡ ಇರ್ತಾರೆ. ಅಂದ್ರೆ ತನ್ನ ತನ್ನದೇ ಆದಂತಹ ಕರ್ಮವನ್ನ ಮಾಡ್ಲಿಕ್ಕೆ ಒಬ್ಬೊಬ್ರು ಕೂಡ ನಿಮಿತ್ತ ಆಗಿರ್ತಾರೆ ಅಲ್ವಾ? ಆ ಒಂದು ಯಾರಿಗೇನೆಲ್ಲ ಕೆಲಸವನ್ನು ಒಪ್ಸಿರ್ತಾರೋ ಆ ಒಂದು ಆ ಕೆಲಸವನ್ನ ಸಂಪೂರ್ಣವಾಗಿ ನಿಮಿತ್ತವಾಗಿ ಮಾಡಿ ಕೊಟ್ಟು ಅವರು ಆ ದಿನದ ಗೂಲಿಯನ್ನ, ಆ ದಿನದ ಸಂಬಳವನ್ನ, ಸಂಭಾವನೆ ಏನ್ ಬರ್ಬೇಕು ಅದನ್ನ ತಗೊಂಡು ಅವರು ಹೊಟ್ಟೋಗ್ತಾರೆ. ಆದ್ರೆ ಸೇವಾದಾರಿಯಾಗಿರ್ತಕ್ಕಂಥ ಒಂದು ಇದು ಅವ್ರಿಗಿರೋದಿಲ್ಲ. ಯಾಕಂದ್ರೆ ಇವ್ರು ಜವಾಬ್ದಾರಿ ಪೂರ್ತಿ ಹೊತ್ಕೊಂಡಿರ್ತಾರೆ. ಆದ್ರೆ ಇವರು ಆ ಕೆಲಸ ಎಷ್ಟು ಒಪ್ಸಿರ್ತಾರೋ ಅದನ್ನ ಸಂಪೂರ್ಣವಾಗಿ ಮಾಡಿ ನಿಶ್ಚಿಂತತೆಯಿಂದ ಅವರು ಮನೆಗೆ ಹೋಗ್ತಾರೆ. ಆದ್ರೆ ಇಲ್ಲಿ ಪರಮಾತ್ಮ ಯಾವ ಒಂದು ನಿರ್ಮಾಣತೆಯನ್ನ ಮಾಡೋದಕ್ಕೆ ಬಂದಿದ್ದಾರೆ ಅಂತಂದ್ರೆ, ಈ ಒಂದು ದುಃಖದ ಪ್ರಪಂಚ, ಕಲಿಯುಗ ಅನ್ನೋ ದುಃಖದ ಪ್ರಪಂಚವನ್ನ ಸತ್ಯುಗ ಅನ್ನುವಂತಹ ಸುಖದ ಪ್ರಪಂಚವನ್ನಾಗಿ ಮಾರ್ಪಡಿಸುವಂತಹ ಒಂದು ಪ್ಲಾನ್ ರಚನೆಯನ್ನ ಪರಮಾತ್ಮ ಮಾಡಿದ್ದಾರೆ. ಇಲ್ಲಿ ಈ ರಚನೆಗೆ ಈ ರಚನೆಯನ್ನ ಮಾಡಿದ್ದಾರೆ. ಇದಕ್ಕೆ ಮಾಲೀಕ ಯಾರು? ಪರಮಾತ್ಮ ಅಲ್ವಾ? ಈ ಒಂದು ಕಾರ್ಯವನ್ನ ಅವರೊಬ್ಬರ ಕೈಯಿಂದಲೇ ಮಾಡ್ಲಿಕ್ಕೆ ಸಾಧ್ಯ. ಯಾಕೆ ಅಂತಂದ್ರೆ ಯಾವುದೇ ದೇವಾತ್ಮ ಇರ್ಬೋದು, ಧರ್ಮಾತ್ಮ ಇರ್ಬೋದು, ಮಹಾತ್ಮ ಇರ್ಬೋದು, ಪುಣ್ಯಾತ್ಮರಿಂದ ಕೂಡ ಈ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದ ಇದನ್ನ ಒಬ್ಬ ಪರಮಾತ್ಮ, ಒಬ್ಬ ಸೃಷ್ಟಿಕರ್ತ ಪರಮಾತ್ಮನಿಂದಲೇ ಈ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂದ್ರೆ ಇಡೀ ಸೃಷ್ಟಿಯನ್ನ ಅವರು ರಚನೆ ಮಾಡಿದ್ದಾರೆ ಅಂದ್ರೆ ಅದನ್ನ ಯಾವ ರೀತಿ ಪರಿವರ್ತನೆ ಮಾಡ್ಬೇಕು ಅನ್ನೋದು ಕೂಡ ಅವರೊಬ್ರಿಗೇನೆ ಗೊತ್ತಿರುತ್ತೆ.
ಆದ್ರೆ ಇಲ್ಲಿ ನಾವೆಲ್ಲರೂ ಕೂಡ ಪಾತ್ರಧಾರಿಗಳು. ಅಂದ್ರೆ ಯಾವ್ಯಾವ ಪಾತ್ರಕ್ಕೆ ನಿಮಿತ್ತ ಆಗಿರ್ತೀವೋ ಆ ಒಂದು ಪಾತ್ರ ಮಾಡ್ತಕ್ಕಂತಹ ಪಾತ್ರಧಾರಿಗಳಾಗಿದ್ದೀವಿ. ಈ ಒಂದು ಪ್ರಪಂಚವನ್ನ, ಈ ದುಃಖದ ಪ್ರಪಂಚವನ್ನ ಸುಖದ ಪ್ರಪಂಚವನ್ನಾಗಿ ಮಾರ್ಪಡಿಸುವ ಒಂದು ರಚನೆಯನ್ನ ಅವರು ಪ್ಲಾನ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ನಾವೆಲ್ಲರೂ ಕೂಡ ಸೇವಾದಾರಿಗಳು, ಪರಮಾತ್ಮನಿಗೆ ಬಲಭುಜಗಳು. ಅಂದ್ರೆ ಕಾಂಟ್ರಾಕ್ಟರ್ಗೆ ಆ ಒಂದು ಸೇವಾದಾರಿಗಳೆಲ್ಲ ಯಾವ ರೀತಿ ಬಲಭುಜ ಆಗಿರ್ತಾರೋ, ಯಾವ್ಯಾವ ಟೈಮ್ಗೆ ಯಾವ್ಯಾವ ರೀತಿ ಕೆಲಸ ಮಾಡ್ಕೊಡ್ಬೇಕೋ ಅದೆಲ್ಲವನ್ನ ಮಾಡ್ಕೊಡ್ತಿರ್ತಾರೋ, ಅದೇ ರೀತಿ ನಾವು ಕೂಡ ಇಲ್ಲಿ ಬಲಭುಜಗಳಾಗಿದ್ದೀರಿ, ಪರಮಾತ್ಮನಿಗೆ ಸಹಯೋಗಿಗಳಾಗಿದ್ದೀವಿ. ಅಂದ್ರೆ ಒಬ್ಬರ ಕೈಯಿಂದಲೇ ಆಗಲ್ವಲ್ಲ, ಕಾಂಟ್ರಾಕ್ಟರಿಂದ ಮನೆ ನಿರ್ಮಾಣ ಆಗುತ್ತೆ ಅನ್ನೋದು ಸುಳ್ಳು. ಅದೇ ರೀತಿ ಇಲ್ಲಿ ಸೃಷ್ಟಿ ಪರಿವರ್ತನೆ ಪರಮಾತ್ಮನೊಬ್ಬರಿಂದನೇ ಆಗತಕ್ಕಂಥದ್ದಲ್ಲ, ಮಕ್ಕಳು ಕೂಡ ಅದಕ್ಕೆ ಸಹಯೋಗ ಬೇಕು ಅಂತ ಪರಮಾತ್ಮ ಇಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿ ಯಾವ ರೀತಿ ಆ ಒಂದು ಸಹಯೋಗ ಕೊಡೋದ್ರಿಂದ ದಿನದ ಕೊನೆಯಲ್ಲಿ ಅದರ ಒಂದು ರಿಸಲ್ಟ್ ಅಂದ್ರೆ ಸಂಭಾವನೆ ಏನ್ ಮಾಡಿರ್ತಾರೋ ಅದಕ್ಕೆ ಸಂಭಾವನೆ ಅವ್ರಿಗೆ ಸಿಗುತ್ತೋ, ಇದರಲ್ಲೂ ಕೂಡ ನಾವು ಸಹಯೋಗಿ ಯಾಗಿ ಪರಮಾತ್ಮನಿಗೆ ನಾವು ಸಹಯೋಗಿಯಾಗಿ ಮಾಡಿರುವಂತಹ ಒಂದು ಆ, ಕಾರ್ಯಕ್ಕೆ ಅದರ ಪ್ರತ್ಯಕ್ಷ ಫಲ, ಅದರ ಒಂದು ಫಲ ಏನಿದೆಯೋ ಅದು ನಮಗೆ ಪ್ರಾಲಬ್ಧವಾಗಿ ಸತ್ಯುಗದಲ್ಲಿ ನಮಗೆ ಸಿಗುತ್ತೆ. ಪರಮಾತ್ಮ ಏನ್ ಹೇಳ್ತಾರೆ ಅಂತಂದ್ರೆ ಇಲ್ಲಿ ನಿಮಿತ್ತ ಅಂತ ನಿಮಿತ್ತವಾಗಿದ್ಕೊಂಡು ಮಾಡಿ ಅಂತ ಹೇಳ್ತಾರೆ. ನಿಮಿತ್ತ ಅಂತಂದ್ರೆ ನಾನು ನನ್ನದು ಅನ್ನೋ ಒಂದು ಅಭಿಮಾನದಿಂದ ಮುಕ್ತನಾಗಿರ್ತಕ್ಕಂಥದ್ದು. ನಾನ್ ಮಾಡ್ದೆ, ನಾನ್ ನಾನೇ ಮಾಡ್ಬೇಕು, ನಾನಿದ್ರೇನೆ ಇದೆಲ್ಲ ಸಾಧ್ಯ, ಈ ರೀತಿ ನಾನು ನನ್ನದು ಈ ರೀತಿ ಒಂದು ಅಭಿಮಾನವನ್ನ ಬಿಡ್ತಕ್ಕಂಥದ್ದು. ಯಾಕೆಂದ್ರೆ ಅಲ್ಲಿ ಮಾಲೀಕನೇ ಬೇರೆ ಇರ್ತಾನೆ, ಸೇವಾದಾರಿನೇ ಬೇರೆ ಇರ್ತಾನೆ. ಯಾಕಂದ್ರೆ ಸಂಪೂರ್ಣ ಜವಾಬ್ದಾರಿ ಮಾಲೀಕನದಾಗಿರುತ್ತೆ. ಅಲ್ಲಿ ನಿಮಿತ್ತಾಗಿ ಆಯಾಯ ಕರ್ಮಕ್ಕೆ ಯಾವ್ಯಾವ ಕರ್ಮಕ್ಕೆ ನಿಮಿತ್ತ ಆಗಿರ್ತಾರೋ ಅವರು ಆ ಸೇವೆಯನ್ನ ಮಾಡಿಕೊಟ್ಟು ಹೋಗ್ತಾರೆ. ಆದ್ರೆ ನಾನೇ ಮಾಡ್ದೆ ಅಂತ ಹೇಳಲ್ವಲ್ಲ ಸೇವಾದಾರಿಗಳು. ಆ ರೀತಿ ಹೇಳ್ತಾರ, ನಾನೇ ಮಾಡ್ದೆ, ಈ ಮನೆ ನನ್ನಿಂದಲೇ ಆಗಿರೋದು ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಅವರು ಆ ಅದ್ರಲ್ಲಿ ಒಂದು ಭಾಗ ಅಂದ್ರೆ ಒಂದು ಭಾಗವನ್ನ ನಿರ್ಮ ನಿರ್ಮಾಣ ಮಾಡೋದಕ್ಕೆ ಒಂದು ಕಿರುಬೆರಳಿನಷ್ಟು ಸಹಯೋಗ ಕೊಟ್ಟಿರಬಹುದು ಅಲ್ವಾ, ಅದರ ಪ್ರ ಫಲನೂ ಅವರು ಅನುಭವ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಪರಮಾತ್ಮ ಯಾವುದೇ ಫಲಾಪೇಕ್ಷೆಗಳನ್ನ ಬಯಸದೇನೆ ನಮಗೆ ಇಲ್ಲಿ ದುಃಖದಿಂದ ಬಿಡಿಸಿ ಸುಖವನ್ನು ಕೊಡೋದಕ್ಕೆ ಪರಮಾತ್ಮ ಬಂದಿದ್ದಾರೆ. ಆ ಒಂದು ಪರಿವರ್ತನೆ ಮಾಡೋದಕ್ಕೆ ಪರಮಾತ್ಮ ಇಲ್ಲಿ ಬಂದಿದ್ದಾರೆ. ಆದ್ರೆ ಇಲ್ಲಿ ಪರಿವರ್ತನೆ ಆಗ್ಬೇಕು ಅಂತಂದ್ರೆ ಮೊದಲು ಏನ್ ಮಾಡ್ತಾರೆ, ಯಜ್ಞವನ್ನ ರಚನೆ ಮಾಡ್ತಾರೆ ಅಲ್ವಾ. ಅಂದ್ರೆ ಇವಾಗ ಯಾವ್ದಾದ್ರು ಒಂದು ಪರಿವರ್ತನೆ ಮಾಡ ಆಗ್ಬೇಕು ಅಂತಂದ್ರೆ ಈಗ ಬರ ಬರಗಾಲ ಇದೆ, ಮಳೆ ಬರಬೇಕು, ಮತ್ತೆ ಆ ಏನಾದ್ರೂ ಕ್ಷಾಮ ಅಂದ್ರೆ ತಿನ್ನಕ್ಕೆ ಉಣ್ಣಕ್ಕೆ ಇಲ್ಲ, ಆ ರೀತಿ ಎಲ್ಲ ಆಗ್ಬಿಡುತ್ತೆ. ಅಂತ ಒಂದು ಟೈಮಲ್ಲಿ ಏನ್ ಮಾಡ್ತಾರೆ, ವಾತಾವರಣ ಶುದ್ಧಿ ಆಗ್ಲಿ ಆ ರೀತಿ ಎಲ್ಲ ಹೊಸ ಮನೆಗೆ ಹೋಗ್ಬೇಕು ಅಂತಂದ್ರೆ ಏನ್ ಮಾಡ್ತಾರೆ, ಹೋಮ ಯಜ್ಞಗಳನ್ನ ರಚನೆ ಮಾಡ್ತಾರೆ. ಆದ್ರಿಂದ ಅಲ್ಪಕಾಲಿಕವಾಗಿ ಆ ವಾತಾವರಣ ಶುದ್ಧಿ ಆಗುತ್ತೆ, ಅವರ ಮನಸ್ಸಿನಲ್ಲಿ ಶಾಂತಿ ಒಂದು ಭಾವನೆ ಮೂಡುತ್ತೆ, ಮತ್ತೆ ಆ ಒಂದು ಪರಿಸ್ಥಿತಿ ಆ ಒಂದು ಸಿದ್ಧಿ ಆಗುತ್ತೆ. ಈ ರೀತಿ ಅಲ್ಪಕಾಲಕ್ಕಾಗಿ ಆ ಹೋಮ ರಚನೆಯಿಂದ ಆಗುತ್ತೆ. ಆದ್ರೆ ಇಲ್ಲಿ ಪರಮಾತ್ಮ ಬೇಹದ್ದಿನ ತಂದೆ ಅಲ್ವಾ, ಬೇಹದ್ದಿನ ಅವರು ಅನಂತ ಆಗಿರೋ ಕಾರಣ ಅವರು ಬೇಹದ್ದಿನಲ್ಲಿ ಅಂದ್ರೆ ಒಂದು ಮನೆ ಒಂದು ಊರಿಗಾಗಿ ಅವರು ಪುನಃ ಒಂದು ಇದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಇಡೀ ವಿಶ್ವದಲ್ಲಿರೋ ಸರ್ವ ಆತ್ಮರು ಕೂಡ ಅವರಿಗೆ ಮಕ್ಕಳಾಗಿದ್ದಾರೆ. ಆ ಕಾರಣ ಇಡೀ ಸೃಷ್ಟಿಯ ಬಗ್ಗೆ ಅವರು, ಸೃಷ್ಟಿಯ ರಚನೆಯ ಬಗ್ಗೆ ಅವರು ಚಿಂತನೆಯನ್ನ ಮಾಡ್ತಾರೆ. ಆದ ಕಾರಣ ಅವರು ನಾನು ನನ್ನದು ಅನ್ನೋ ಒಂದು ಭಾವವನ್ನ ಬಿಟ್ಟು ಬಿಡಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಪರಮಾತ್ಮ ಇಲ್ಲಿ ಬಂದಿರೋದೇ ನಮ್ಮನ್ನ ದುಃಖದಿಂದ ಬಿಡಿಸ್ಲಿಕ್ಕೆ, ದುಃಖದಿಂದ ಬಿಡಿಸಿ ಸುಖವನ್ನ ಕೊಡ್ಲಿಕ್ಕೆ. ಆದ ಕಾರಣ ಪರಮಾತ್ಮನಿಂದ ನಾವು ಯಾವಾಗ ಜ್ಞಾನ ತಗೊಳ್ತೀವೋ ಆಗ್ಲಿಂದನೇ ಅದು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ದುಃಖದಿಂದ ಬಿಡಿಸಿ ನಿಶ್ಚಿಂತರಾಗಿರ್ತಕ್ಕಂಥದ್ದು, ಸುಖದ ಅನುಭವ ಮಾಡ್ತಕ್ ಮಾಡ್ತಕ್ಕಂಥದ್ದು, ಆ ಮತ್ತೆ ಗುಣಗಳ ಶಕ್ತಿಗಳ ಅನುಭವ ಮಾಡ್ತಕ್ಕಂಥದ್ದು, ನಮ್ಮಲ್ಲಿ ಆ ಒಂದು ಪರಿವರ್ತನೆ ತರ್ತಕ್ ತಗೊಂಬರ್ತಕ್ಕಂಥದ್ದು ಎಲ್ಲವೂ ಕೂಡ ನಾವು ಈ ಜನ್ಮದಲ್ಲಿನೇ ನಾವು ಅದನ್ನ ಅನುಭವ ಮಾಡ್ತಾ ಇರ್ತೀವಿ ಅಲ್ವಾ. ಆದ್ರೆ ಪರಮಾತ್ಮ ಇಲ್ಲಿ ಇಡೀ ವಿಶ್ವ ಅಂದ್ರೆ ಸೃಷ್ಟಿ ಅಂದ್ರೆ ಇಡೀ ವಿಶ್ವಕ್ಕೆ ಇಲ್ಲಿ ಯಜ್ಞವನ್ನ ರಚನೆ ಮಾಡಿದ್ದಾರೆ, ಅಂದ್ರೆ ಪರಿವರ್ತನೆ ಮಾಡ್ಲಿಕ್ಕೆ. ಈ ಯಜ್ಞದಲ್ಲಿ ನಾವೆಲ್ಲರೂ ಕೂಡ ಸಹಯೋಗಿಗಳಾಗಿದ್ದೀವಿ ಪರಮಾತ್ಮನಿಗೆ. ಆ ಯಜ್ಞದಲ್ಲಿ ಏನು ಆ ಗಂಧದ ಕಡ್ಡಿಗಳು, ದವಸ ಧಾನ್ಯ, ಎಣ್ಣೆ ಏನೆಲ್ಲ ಹಾಕ್ತಾರೆ ಬೆಂಕಿಗೆ. ಹಾಕಿದಾಗ ಅವು ವಾತಾವರಣ ಶುದ್ಧಿ ಆಗುತ್ತೆ, ಆ ಒಂದು ಪರಿಸ್ಥಿತಿ ದೂರ ಆಗುತ್ತೆ ಅಂತ ಹೇಳಿ ಅಲ್ಪಕಾಲಕ್ಕಾಗಿ ಮಾಡ್ತಾರೆ. ಆದ್ರೆ ಇಲ್ಲಿ ಪರಮಾತ್ಮ ಏನ್ ಹೇಳ್ತಾ ಇದ್ದಾರೆ, ದುಃಖಕ್ಕೆ ಕಾರಣ ಆಗ್ತಕ್ಕಂಥದ್ದು ಯಾವ್ದಿದೆಯೋ ಬೇಡವಾದಂಥದ್ದು ನಮ್ಮಲ್ಲಿ ಆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಂಬ ಅಡ್ ಅರಿಷಡ್ ವರ್ಗಗಳನ್ನ ಅಂದ್ರೆ ಅಸುರಿ ಗುಣಗಳನ್ನ ಸಂಪೂರ್ಣವಾಗಿ ಆ ಪರಮಾತ್ಮನ ನೆನಪಿನ ಅಗ್ನಿಯಲ್ಲಿ ಭಸ್ಮ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆಗ ಸ್ವಪರಿವರ್ತನೆ ಆಗುತ್ತೆ, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಆಗುತ್ತೆ ಅಂತ ಪರಮಾತ್ಮ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಪರಮಾತ್ಮ ಕೊಡ್ತಕ್ಕಂತಹ ಶ್ರೀಮತವನ್ನ, ಮರ್ಯಾದೆ ಮರ್ಯಾದೆಗಳನ್ನ ನಾವು ಪಾಲನೆ ಮಾಡೋತಕ್ಕಂಥದ್ದೇ ನಮ್ಮಲ್ಲಿ ನಿಮಿತ್ತ ಭಾವ ಅಂತ. ಅಂದ್ರೆ ಪರಮಾತ್ಮ ಏನ್ ಕೊಟ್ಟಿದ್ರೋ ಅದನ್ನ ಮಾಡ್ತಾ ಹೋಗೋದು ಅಷ್ಟೇ. ಅಂದ್ರೆ ಅಲ್ಲಿ ಮಾಲೀಕ ಏನ್ ಕೆಲಸ ಒಪ್ ಒಪ್ಸಿರ್ತಾನೋ, ಒಬ್ಬೊಬ್ರಿಗೂ ಏನೇನ್ ಕೆಲಸ ಒಪ್ಸಿರ್ತಾನೋ ಆ ಕೆಲಸನ ಅವ್ರು ಮಾಡ್ತಾ ಹೋಗೋದು ನಿಮಿತ್ತ ಭಾವದಿಂದ. ಅದೇ ರೀತಿ ಇಲ್ಲೂ ಕೂಡ ಈ ಯಜ್ಞ ರಚನೆಯಲ್ಲಿ ಪರಮಾತ್ಮ ಪ್ರತಿಯೊಬ್ಬರಲ್ಲೂ ಕೂಡ ವಿಶೇಷತೆಗಳನ್ನ ನೋಡಿ, ಪ್ರತಿಯೊಬ್ಬರಿಗೂ ಆಯಾಯ ಒಂದು ವಿಶೇಷ ವಿಶೇಷತೆಗಳನ್ನ ನೋಡಿ ಅವರಿಗೆ ಸೇವೆಯನ್ನ ಪರಮಾತ್ಮ ಒಪ್ಸಿರ್ತಾರೆ. ಅಂದ್ರೆ ಅಲ್ಲಿ ಪ್ರತಿಯೊಬ್ಬ ಆ ಒಂದು ಕಾರ್ಯಕ್ಕೆ ಮನೆ ಕಟ್ಟೋದಕ್ಕೆ ಯಾರು ಯೋಗ್ಯ ಆಗಿರ್ತಾರೋ, ಬಲಿಷ್ಠವಾಗಿದ್ದಾರಾ, ಇವರು ಮಾಡ್ ಮಾಡಬಲ್ಲರಾ, ಇಟ್ಕೆಯನ್ನ ಎತ್ತೋಕೆ ಇವ್ರಿಗೆ ಆ ಒಂದು ಶಕ್ತಿ ಇದೆಯಾ, ಸರಿಯಾಗಿ ಪಾಯ ಹಿಡಿಯೋ ಲೆಕ್ಕಾಚಾರ ಬರುತ್ತಾ, ಎಲ್ಲವನ್ನ ಕೂಡ ಪ್ರತಿಯೊಂದು ಕೂಡ ಅವರು ಗಮನಿಸ್ತಾರೆ, ವಿಶೇಷತೆಯನ್ನ ನೋಡ್ತಾರೆ. ಆ ವಿಶೇಷತೆಯನ್ನ ಇರೋರನ್ನೇ ಅವರು ಆಯ್ಕೆ ಮಾಡ್ಕೋತಾರೆ. ಆದ್ರೆ ಇಲ್ಲಿ ಪರಮಾತ್ಮ ಇಲ್ಲಿ ಸೃಷ್ಟಿಯಲ್ಲಿರುವಂತಹ ಕೋಟ್ಯಾನುಕೋಟಿ ಆತ್ಮಗಳಿದ್ದಾರೆ. ಅಂದ್ರೆ ಒಂಬ ಸರಿಸುಮಾರು ಒಂಬೈನೂರ ಐವತ್ತು ಕೋಟಿ ಆತ್ಮರಿದ್ದಾರೆ. ಅದರಲ್ಲೂ ಕೂಡ ಯಾರ್ಯಾರು ಈ ಒಂದು ಸೃಷ್ಟಿ ಪರಿವರ್ತನೆಗೆ ಯೋಗ್ಯ ಇದಾರೋ, ಅವರಲ್ಲಿ ಯಾವ್ಯಾವ ವಿಶೇಷತೆಗಳಿದೆಯೋ ಅವರನ್ನೇ ನೋಡಿ ಪರ ಪರಮಾತ್ಮ ಆಯ್ಕೆ ಮಾಡ್ಕೋತಾನೆ. ಅಂದ್ರೆ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲೂ ಕೆಲವರು ನೀವಾಗಿದ್ದೀರಿ ಮಕ್ಕಳೇ ಅಂತ ನಮ್ಗೆ ಹೇಳ್ತಾರೆ. ಅಂದ್ರೆ ವಿಶೇಷ ಆತ್ಮಗಳು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅವ್ರವ್ರದೇ ಆದಂತಹ ವಿಶೇಷತೆ ಇದೆ. ಆ ವಿಶೇಷತೆಯ ಅನುಸಾರನೇ ಪರಮಾತ್ಮ ನಮ್ಮನ್ನ ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾನೆ. ಅದನ್ನ ನಾವು ಈ ಕಾರ್ಯದಲ್ಲಿ, ಈ ಯಜ್ಞದಲ್ಲಿ ಉಪಯೋಗಿಸ್ಬೇಕು ಅಲ್ವಾ? ಆ ಒಂದು ಆ ವಿಶೇಷತೆಯನ್ನ ನೋಡಿ ಪರಮಾತ್ಮ ಇಲ್ಲಿ ಆಯ್ಕೆ ಮಾಡ್ಕೊಂಡಿರ್ತಾನೆ. ಇಲ್ಲಿ ಕೂಡ ನಾವು ಸೆಂಟ್ರಲ್ ಸೇವಾ ಕೇಂದ್ರಗಳಲ್ಲಿ ನೋಡ್ತೀವಿ ಅಂದ್ರೆ ಅಲ್ಲಿ ಯಜ್ಞ ರಚನೆ ಮಾಡಿರ್ತಾರೆ. ಅಂದ್ರೆ ಅಂದ್ರೆ ಮಹಾಯಜ್ಞ ರಾಜಸ್ಥಾನ್ ಮಧುಬಂದಲ್ಲಿದೆ ಅಲ್ವಾ, ಮಹಾಯಜ್ಞ. ಆ ಯಜ್ಞ ಅಂದ್ರೆ ಅದರಿಂದ ಎಲ್ಲ ಚಿಕ್ಕ ಚಿಕ್ಕ ಶಾಖೆಗಳಾಗಿ ಪ್ರತಿಯೊಂದು ಊರು, ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ರಾಜ್ಯಗಳಲ್ಲೂ ಕೂಡ ಅದು ನಿರ್ಮಾಣ ಆಗ್ತಾ ಇದೆ. ಮುಂದೆ ಮುಂದೆ ಹೋದಂಗೆ ಆ ಯಜ್ಞ ಅನ್ನೋದು ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ಸ್ಥಾಪನೆ ಆಗುತ್ತೆ ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಮನೆಯೂ ಕೂಡ ಶಿವಾಲಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅಂದ್ರೆ ಪರಿವರ್ತನೆ ಅನ್ನೋದು ಆಗ್ಲೇಬೇಕಲ್ವಾ? ಅಂದ್ರೆ ಇಲ್ಲಿ ಏನು ಭ್ರಷ್ಟಾಚಾರಿ ಪ್ರಪಂಚ ಇದೆಯೋ ಅಲ್ಲಿ ಶ್ರೇಷ್ಠಾಚಾರಿ ಪ್ರಪಂಚ ಬರಬೇಕು ಅಂದ್ರೆ ಆ ಎಲ್ಲ ಕೆಟ್ಟ ಕರ್ಮಗಳೆಲ್ಲವೂ ಕೂಡ ಪರಮಾತ್ಮನ ನೆನಪಿನ ಅಗ್ನಿಯಲ್ಲಿ ಒಬ್ಬೊಬ್ಬರದಲ್ಲೂ ಇರುವಂತಹ ಆ ಒಂದು ಅಸುರಿ ಗುಣಗಳು ಭಸ್ಮ ಆಗ್ಬೇಕು ಅಂದ್ರೆ ಮನೆ ಮನೆಯಲ್ಲಿಯೂ ಕೂಡ ಯಜ್ಞ ರಚನೆ ಆಗ್ಬೇಕು. ಅಂದ್ರೆ ಮನೆ ಮನೆಯೂ ಕೂಡ ಶಿವಾಲಯ ಆಗ್ಬೇಕು, ಸೆಂಟರ್ ಆಗ್ಬೇಕು ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಅಂದ್ರೆ ಪ್ರತಿಯೊಬ್ರು ಕೂಡ ಇಲ್ಲಿ ಅಂದ್ರೆ ಅಲ್ಲಿ ಸೇವಾ ಕೇಂದ್ರದಲ್ಲಿ ಏನ್ ಮಾಡ್ತಾರೆ, ಸೆಂಟರ್ ಸಂಭಾಳನೆ ಮಾಡ್ತಕ್ಕಂಥವರೇ ಬೇರೆ ಇರ್ತಾರೆ, ಅಡ್ಗೆ ಮಾಡ್ತಕ್ಕ ಪ್ರಸಾದ ಮಾಡಿ ಬಡಿಸ್ತಕ್ಕಂಥವರೇ ಬೇರೆ ಇರ್ತಾರೆ, ಮತ್ತೆ ಮುರಳಿ ಕ್ಲಾಸ್ ನುಡಿಸ್ತಕ್ಕಂಥವರೇ ಬೇರೆ ಇರ್ತಾರೆ, ಮತ್ತೆ ಆ ಸೇವೆ ಹಳ್ಳಿ ಹಳ್ಳಿಗೂ ಹೋಗಿ ಸೇವೆ ಮಾಡ್ತಕ್ಕಂಥವರೇ ಬೇರೆ ಇರ್ತಾರೆ. ಈ ರೀತಿ ಪ್ರತಿಯೊಬ್ರು ಕೂಡ ಮನಸ ವಾಚ ಕರ್ಮಣ ಆಯ ತಕ್ಕಂತೆ ಆಯಾಯ ಸೇವಾದಾರಿಗಳು ನಿಮಿತ್ತ ಆಗಿರ್ತಾರೆ ಆ ಸೇವೆಗೆ. ಅಂದ್ರೆ ಅವರವರ ವಿಶೇಷತೆ ಅನುಸಾರ ಅದಕ್ಕೆ ಅವರು ನಿಮಿತ್ತ ಆಗಿರ್ತಾರೆ. ಆದ್ರೆ ಪರಮಾತ್ಮ ಇಲ್ಲಿ ಏನ್ ಹೇಳ್ತಾ ಇದ್ದಾನೆ, ಪ್ರತಿ ಸೆಂಟರ್ ಮಾತ್ರ ಅಲ್ಲಿ ಯಜ್ಞ ಅಲ್ಲ, ಪ್ರತಿ ಮನೆಯೂ ಕೂಡ ಯಜ್ಞ ಆಗಿದೆ. ಈ ಒಂದು ಸೃಷ್ಟಿಯ ನಿರ್ಮಾಣತೆ ಮರು ನಿರ್ಮಾಣ ಆಗ್ತಾ ಇದೆಯಲ್ವಾ, ಅಂದ್ರೆ ಪರಿವರ್ತನೆ ಆಗ್ತಾ ಇದೆ. ಆ ಒಂದು ಆ ಕಾರ್ಯಕ್ಕೆ ಮನೆ ಮನೆಯೂ ಕೂಡ ಶಿವಾಲಯ ಆಗ್ಬೇಕು, ಮನೆ ಮನೆಯೂ ಕೂಡ ಯಜ್ಞ ಆಗ್ಬೇಕು ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಯಾವ ರೀತಿ ಅಲ್ಲಿ ಇವಾಗ ಒಂದು ಮನೇನ ನಿಭಾಯಿಸ್ತಾರೆ ಅಂದ್ರೆ ಅದಕ್ಕೆ ಯಜಮಾನ ಇರ್ತಾರೆ. ಸಂಪೂರ್ಣ ಜವಾಬ್ದಾರಿ, ಮಕ್ಕಳನ್ನ ಸಂಭಾಳನೆ ಮಾಡೋದು, ಹೆಂಡತಿ ಮಕ್ಕಳು, ವ್ಯಾಪಾರ ವ್ಯವಹಾರ ಎಲ್ಲವನ್ನ ಸಂಭಾಳನೆ ಜವ ಮಾಡುವಂತಹ ಜವಾಬ್ದಾರಿ ಆ ಮನೆಯ ಮಾಲೀಕ ಹೊತ್ಕೊಂಡಿರ್ತಾನೆ. ಅದೇ ರೀತಿ ನಾವಲ್ಲಿ ಸ್ಥೂಲವಾಗಿ ಲೌಕಿಕವಾಗಿ ಆಲೋಚನೆಯನ್ನ ಮಾಡ್ತೀವಿ, ನಾನು ನನ್ನ ಪರಿವಾರ ನನ್ನದು ಅಂತ. ಆದ್ರೆ ಇಲ್ಲಿ ಪರಮಾತ್ಮ ಏನ್ ಹೇಳ್ತಾರೆ, ಬೇಹದ್ದಿನ ರೀತಿಯಲ್ಲಿ ಆಲೋಚಿಸ್ಬೇಕು. ಅಂದ್ರೆ ನಾನು ಇಲ್ಲಿ ಇಡೀ ಸೃಷ್ಟಿಯಲ್ಲಿರುವ ಸರ್ವ ಆತ್ಮರಿಗೂ ತಂದೆ ಒಬ್ಬ ಪರಮಾತ್ಮ, ಅವರೊಬ್ಬರೇ ಮಾಲೀಕ ಅಲ್ವಾ? ಏನ್ ಹೇಳಿದ್ದಾರೆ ಸಾಯಿಬಾಬಾ, ಸಬ್ಕಾ ಮಾಲೀಕ್ ಏಕ್ ಅಂತಂದ್ರೆ ಎಲ್ಲರಿಗೂ ಮಾಲೀಕ ಆ ಒಬ್ಬ ತಂದೆನೆ. ಆ ಅವ್ರಿಗೆ ಅವ್ರೊಬ್ಬರೇ ತಂದೆ ಆಗಿರುವಾಗ ನಾವೆಲ್ಲರೂ ಕೂಡ ಅವ್ರಿಗೆ ಸಹಯೋಗಿಗಳು. ನಾವಂದ್ರೆ ನಾವೆಲ್ಲ ಒಂದೇ ಪರಿವಾರದವರು. ನಮ್ಮ ಮನೆಯವರು ಪರಿ ಪರಿವರ್ತನೆ ಆಗ್ಲಿ, ನನ್ನ ಗಂಡ ಪರಿವರ್ತನೆ ಆಗ್ಲಿ, ನಾನ್ ಪರಿವರ್ತನೆ ಆಗ್ಬೇಕು, ಈ ರೀತಿ ಅಲ್ಲ. ಇಡೀ ಸೃಷ್ಟಿಯಲ್ಲಿರುವಂತಹ ಸರ್ವ ಧರ್ಮದವರು, ಸರ್ವ ಆತ್ಮರು ಕೂಡ ಪರಿವರ್ತನೆ ಆಗ್ಬೇಕು, ಇಡೀ ವಿಶ್ವ ಪರಿವರ್ತನೆ ಆಗ್ಬೇಕು, ವಿಶ್ವ ಕಲ್ಯಾಣ ನಡಿಬೇಕು ಅನ್ನೋ ಶ್ರೇಷ್ಠ ಕಲ್ಯಾಣದ ಭಾವನೆಯನ್ನ ಇಟ್ಕೊಂಡು ಯಜ್ಞವನ್ನ ರಚನೆ ಮಾಡ್ಬೇಕು. ನಾವಿದ್ದಲ್ಲೇನೆ ಮನೇಲಿದ್ದೀವಾ, ಸಂಸಾರ ಎಲ್ಲವನ್ನ ನಿಭಾಯಿಸ್ತಾ ಇದೀವಾ, ಪರಮಾತ್ಮ ಯವಲ್ ಎಲ್ಲವನ್ನ ಬಿಟ್ಟು ಸನ್ಯಾಸಿಯಾಗಿ ಬಂದು ಆ ಸೆಂಟರ್ಗಳಲ್ಲಿ ಕೂತ್ಕೊಂಡ್ಬಿಡಿ ಅಂತ ಪರಮಾತ್ಮ ಇಲ್ಲಿ ಹೇಳಿಲ್ಲ. ಪ್ರತಿಯೊಂದು ಮನೆ ಮನೆಯೂ ಕೂಡ ಶಿವಾಲಯ. ಅಂದ್ರೆ ಎಲ್ಲಿ ಪರಮಾತ್ಮನನ್ನ ಪರಮಾತ್ಮನನ್ನ ಜ್ಞಾನ ಕೇಳ್ತಿರೋ, ಎಲ್ಲಿ ಪರಮಾತ್ಮನ ನೆನಪು ಮಾಡ್ತಿರೋ ಆ ಮನೆ ಶಿವಾಲಯ ಆಗುತ್ತೆ ಅಂತ ಪರಮಾತ್ಮ ಹೇಳಿದ್ದಾರೆ. ಅಂದ್ರೆ ಒಂದೊಂದು ಮನೆಯಲ್ಲಿ ಒಬ್ಬೊಬ್ಬ ಯೋಗಿ ಇದ್ರೆ ಸಾಕು, ಎಷ್ಟೋ ಪರಿವರ್ತನೆ ಆಗುತ್ತೆ ಆ ಮನೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ ಪರಮಾತ್ಮ. ಆದ ಕಾರಣ ನಮ್ಮ ಮನೆಯನ್ನ, ಇದು ಪರಮಾತ್ಮನ ಮಂದಿರ, ಪರಮಾತ್ಮನ ಯಜ್ಞ ಇದು, ಇದಕ್ಕೆ ಮಾಲೀಕ ಒಬ್ಬ ಪರಮಾತ್ಮ. ನಾವೆಲ್ಲರೂ ಕೂಡ ಇಲ್ಲಿ ಆ ಪರಮಾತ್ಮನ ಯಜ್ಞದಲ್ಲಿ ಸೇವೆಗೆ ನಿಮಿತ್ತ ಆಗಿರತಕ್ಕಂತಹ ಸೇವಾದಾರಿಗಳು ಅನ್ನೋ ಒಂದು ಶ್ರೇಷ್ಠ ಭಾವನೆಯನ್ನ ಇಟ್ಕೊಂಡು ನಾವು ಆ ಒಂದು ಸಂಭಾಳೆಯನ್ನ ಸಂಭಾಲನೆಯನ್ನ ಮಾಡ್ತಾ ಹೋಗ್ಬೇಕು. ಆಗ ಅದರ ಫಲ ಅನ್ನೋದು ಪ್ರಾಪ್ತಿ ನಮಗೆ ಆಗತ್ತೆ. ಅದರಿಂದ ಎಲ್ಲ ಮೋಹ ಜಂಜಾಟಗಳಿಂದ, ದುಃಖದಿಂದ ನೀವು ಬಿಡುಗಡೆ ಆಗ್ತೀರಾ. ನಾನ್ ನಿಭಾಯಿಸ್ಬೇಕು, ನಾನ್ ನನ್ನ ಮಗನಿಗೆ ಇದೆಲ್ಲ ಮಾಡ್ಬೇಕು, ನನ್ನ ಮಗಳಿಗೆ ಮದುವೆ ಮಾಡ್ಬೇಕು, ನನ್ನ ಒಂದು ಸಂಸಾರ ನಿಭಾಯಿಸ್ಬೇಕು, ನನಗಿಷ್ಟು ಜವಾಬ್ದಾರಿ ಇದೆ ಅಂತ ನಾನು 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 ಅಂತಂದ್ರೆ ಏನಾಗುತ್ತೆ ಹೇಳಿ? ಹೊರೆ ಆಗುತ್ತೆ. ನಾನು ನನ್ನದು ಅಂದ್ರೆ ಹೊರೆ ಆಗುತ್ತೆ. ಹೊರೆ ತಲೆ ಮೇಲೆ ಇಟ್ಕೊಂಡ್ರೆ ಏನಾಗುತ್ತೆ? ತಲೆನೋವು ಬರುತ್ತೆ ತಾನೆ. ಅದೇ ರೀತಿ ನಾನು ನನ್ನದು ಅನ್ನೋದನ್ನ ನೀವು ಆ ಅಭಿಮಾನದಿಂದ ಈಚೆ ಬನ್ನಿ. ನಾನ್ ಯಾರು? ಆತ್ಮ. ನನ್ನವ್ರು ಯಾರು? ಪರಮಾತ್ಮ. ಇಲ್ಲಿರೋರೆಲ್ಲರೂ ಕೂಡ ನನ್ನ ಸಹೋದರ ಆತ್ಮ. ಈ ರೀತಿ ಒಂದು ಶ್ರೇಷ್ಠ ಭಾವನೆಯನ್ನ ಇಟ್ಕೊಳ್ಳಿ. ಅಂದ್ರೆ ಸಂಕಲ್ಪ ಆಲೋಚನೆಯಲ್ಲಿಯೂ ಕೂಡ, ನೋಡುವ ದೃಷ್ಟಿಯಲ್ಲಿಯೂ ಕೂಡ, ಆಡುವ ಮಾತಿನಲ್ಲಿಯೂ ಕೂಡ, ಮಾಡುವ ಕರ್ಮದಲ್ಲಿಯೂ ಕೂಡ ಈ ಒಂದು ಆತ್ಮಿಕ ಆ ವೃತ್ತಿ, ದೃಷ್ಟಿ, ಕರ್ಮ ಇವೆಲ್ಲದರಲ್ಲೂ ಕೂಡ ಆತ್ಮಿಕತೆಯನ್ನು ನಾವು ತಗೊಂಡ್ ಬರ್ತಾ ಇರ್ತೀವಿ ಅಂತಂದ್ರೆ, ಶ್ರೇಷ್ಠತೆಯನ್ನ ತಗೊಂಡ್ ಬರ್ತಾ ಇರ್ತೀವಿ ಅಂದ್ರೆ ನಮ್ಮಲ್ಲಿ ಪರಿವರ್ತನೆ ಆಗ್ತಾ ಬರುತ್ತೆ.
ಮನೆ ಮನೆಯೂ ಕೂಡ ಶಿವಾಲಯ ಆಗ್ತಾ ಇರುತ್ತೆ. ಯಾವ ಒಂದು ರಚನೆಯನ್ನ, ಪ್ಲಾನನ್ನ ಪರಮಾತ್ಮ ಮಾಡಿದರೋ ಅದಕ್ಕೆ ನಾವು ನಿಮಿತ್ತಾಗಿ ಸಹಯೋಗಿಗಳಾಗ್ತೀವಿ. ಅದಕ್ಕೆ ಪರಮಾತ್ಮ ನಿಮ್ಮ ಎಲ್ಲ ದುಃಖಗಳನ್ನ ನನಗೆ ಕೊಟ್ಬಿಡಿ, ನಿಮ್ಮ ಸಂಪೂರ್ಣ ಜವಾಬ್ದಾರಿಯನ್ನ ನನಗೆ ಒಪ್ಪಿಸ್ಬಿಟ್ಟು ನೀವು ನಿಶ್ಚಿಂತರಾಗಿ ನನ್ನ ಸ್ಮೃತಿಯಲ್ಲಿರಿ, ಪ್ರತಿಯೊಂದು ಕರ್ಮವನ್ನ ಮಾಡ್ತಾ ಹೋಗಿ. ಮನೆ, ಮಕ್ಕಳ, ಸಂಸಾರ ಏನೆಲ್ಲ ಇದೆಯೋ ಅದನ್ನ ಸಂಭಾಳನೆ ಮಾಡ್ಕೊಂತ ಕಮಲ ಪುಷ್ಪ ಸಮಾನ ಪವಿತ್ರರಾಗಿರಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕಮಲದ ಹೂ ಯಾವ ರೀತಿ ನೀರು ಅಂದ್ರೆ ಕೆಸರಿನಲ್ಲಿ ಇದ್ರೂ ಕೂಡ ಅದು ಅಂಟು ಅಂಟದ ಹಾಗೆ ಯಾವ ರೀತಿ ಕೋಮಲತೆಯಿಂದ ಮೇಲೆ ನಿಂತಿರುತ್ತೋ ಅದೇ ರೀತಿ ನಾವು ಕೂಡ ನಮ್ಮ ಇಡೀ ಸುತ್ತಮುತ್ತ ಕೂಡ ಅನೇಕ ವಿಧ ವಿಧವಾದಂತಹ ಸಂಸ್ಕಾರಗಳಿಂದ ತುಂಬಿರ್ತಾರೆ. ಅಂತಹ ಜನದ ಮಧ್ಯೆನೇ ನಾವಿರ್ಬೇಕಾಗತ್ತೆ, ಅಂತಹ ಸಂಸಾರದಲ್ಲಿಯೇ ಇರ್ಬೇಕಾಗತ್ತೆ, ಅಂತಹ ಸಂಬಂಧಗಳಲ್ಲಿಯೇ ನಾವಿರ್ಬೇಕಾಗತ್ತೆ. ಆದ್ರೂ ಕಮಲ ಪುಷ್ಪ ಯಾವ ರೀತಿ ಇರುತ್ತೋ ಅದೇ ರೀತಿ ನಾವು ಕೂಡ ಆ ಸಂಸ್ಕಾರಗಳ ಸಂಬಂಧ ಸಂಸ್ಕಾರಗಳಲ್ಲಿ ಇದ್ರೂ ಕೂಡ ಅಂಟು ಅಂಟದ ಹಾಗೆ ಮನಸ್ಸು ಬುದ್ಧಿಯಿಂದ ಪರಮಾತ್ಮನನ್ನ ನೆನಪು ಮಾಡ್ತಾ ಆ ಕಮಲ ಪುಷ್ಪ ಸಮಾನ ಪವಿತ್ರತೆಯನ್ನ ಪಾಲನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲಾರನ್ನು ಬಿಟ್ಟು ಸನ್ಯಾಸಿಯಾಗಿ ಬಂದ್ಬಿಡಿ ಅಂತ ಪರಮಾತ್ಮ ಹೇಳಿಲ್ಲ. ಇಲ್ಲಿ ಹಠಯೋಗನೂ ಪರಮಾತ್ಮ ಇಲ್ಲಿ ಕಲಿಸ್ತಾ ಇಲ್ಲ. ಪ್ರತಿಯೊಂದು ಮನೆಯೂ ಕೂಡ ಶಿವನ ಮಂದಿರ ಆಗ್ಬೇಕು ಅಂತ ಹೇಳಿ ಪರಮಾತ್ಮ ಏನ್ ಪ್ಲಾನ್ ಮಾಡಿದಾರೋ ಆ ಒಂದು ಸೃಷ್ಟಿ, ಮರುಸೃಷ್ಟಿ ಯಾವ ರೀತಿ ಸುಖದ ಪ್ರಪಂಚ, ಶ್ರೇಷ್ಠಾಚಾರಿ ಪ್ರಪಂಚ ಆಗ್ಬೇಕು, ದೇವತೆಯ ಪ್ರಪಂಚ ಆಗ್ಬೇಕು ಅಂತ ಪರಮಾತ್ಮ ಇಲ್ಲಿ ಭೂಮಿಗೆ ಯಾವ ಒಂದು ಕಾರಣಾಂತರವಾಗಿ ಭೂಮಿಗೆ ಬಂದಿದಾರೋ ಅದು ಒಂದು ಆ ಒಂದು ಸೇವ್ ಆ ಒಂದು ಕರ್ತವ್ಯ ಪೂರ್ತಿ ಆಗ್ಬೇಕು ಅಂದ್ರೆ ಅವರ ಶ್ರೀಮತದಂತೆ ನಾವು ನಡೀತಾ ಹೋಗ್ಬೇಕು. ಮಾಡಿ ಮಾಡಿಸ್ತಕ್ಕಂಥವ್ರು ಪರಮಾತ್ಮ ಇದ್ದಾರೆ, ನಾನಿಲ್ಲಿ ನಿಮಿತ್ತ ಆಗಿದ್ದೀನಿ ಅಂತ ಪ್ರತಿಯೊಂದು ಕರ್ಮವನ್ನ ಸಂಭಾಳನೆ ಮಾಡ್ಬೇಕು, ಪ್ರತಿಯೊಂದು ಸಂಬಂಧವನ್ನ ಸಂಭಾಳನೆ ಮಾಡ್ಬೇಕು, ವ್ಯಾಪಾರ ವ್ಯವಹಾರಗಳನ್ನ ಮಾಡ್ಬೇಕು. ಅದರ ಸಂಪೂರ್ಣ ಜವಾಬ್ದಾರಿ ಪರಮಾತ್ಮನಿಗೆ ಒಪ್ಪಿಸಿಬಿಟ್ಟು ಮಾಡ್ತಾ ಹೋಗ್ಬೇಕು. ಮನಸ್ಸು ಬುದ್ಧಿಯಿಂದ ಅವರನ್ನೇನು ಸ್ಮೃತಿ ಮಾಡ್ತಾ ಕೆಲ್ಸಕ್ಕೆ ಹೋದ್ರು, ನಿಂತ್ರು, ತಿರ್ಗಾಡಿದ್ರು, ಕರ್ಮ ಮಾಡಿದ್ರು, ಮಾತಾಡಿದ್ರು, ಆತ್ಮಿಕ ಭಾವ ಆತ್ಮಿಕ ದೃಷ್ಟಿಯಿಂದ ನಾವು ಮಾಡ್ತಾ ಹೋದಾಗ, ಪರಮಾತ್ಮನ ಸ್ಮೃತಿಯಲ್ಲಿದ್ದು ಮಾಡ್ತಾ ಹೋದಾಗ ನಮ್ಮಲ್ಲಿ ಆ ಪರಿವರ್ತನೆ ಅನ್ನೋದು ಬರುತ್ತೆ. ನಮ್ಮಲ್ಲಿ ಪರಿವರ್ತನೆ ಬಂತು ಅಂದ್ರೆ ತನ್ನ ಸಂಬಂಧಿಕರಲ್ಲೂ ಕೂಡ ಪರಿವರ್ತನೆ ಬರುತ್ತೆ. ಸಂಬಂಧಿಕರಲ್ಲಿ ಪರಿವರ್ತನೆ ಬಂತು ಅಂದ್ರೆ ಊರಲ್ಲಿ ಪರಿವರ್ತನೆ ಬರುತ್ತೆ. ಊರಲ್ಲಿ ಪರಿವರ್ತನೆ ಬಂದ್ರೆ ಇಡೀ ತಾಲೂಕು, ಜಿಲ್ಲೆ, ರಾಜ್ಯ ಮತ್ತೆ ದೇಶ, ಇಡೀ ವಿಶ್ವನೇ ಪರಿವರ್ತನೆ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಪರಮಾತ್ಮ ಹೇಳ್ತಾ ಇದ್ದಾನೆ. ಅದಕ್ಕೆ ಹೇಳ್ತಾರೆ ಸ್ವಪರಿವರ್ತನೆ ವಿಶ್ವ ಪರಿವರ್ತನೆ ಅಂತ. ಅದಕ್ಕೋಸ್ಕರ ನೀವು ನಿಮಿತ್ತ ಆಗಿ ಸೇವೆ ಮಾಡಿ, ನಿಮಿತ್ತ ಆಗಿ ತಮ್ಮನ್ನ ತಾವು ಸಂಭಾಳನೆ ಮಾಡ್ಕೊಳ್ಳಿ, ಸಂಪೂರ್ಣ ಜವಾಬ್ದಾರಿಯನ್ನ ನನಗೆ ಕೊಟ್ಬಿಡಿ. ಆ ಒಂದು ಮನೆಯಲ್ಲಿ ಮಾಲೀಕನಿಗೆ ಎಲ್ಲ ಜವಾಬ್ದಾರಿ ಒಪ್ಪಿಸ್ತಾರೆ. ಏನ್ ಮಾಡ್ಬೇಕು ಅಂದ್ರೆ ಅವ್ರನ್ನ ಹೇಳಿ ಕೇಳಿ ಇದನ್ನ ಮಾಡ್ಬೇಕಾ ಅಂತ ಆ ಕೇಳಿ ಅವರನ್ನ ಸಲಹೆಯನ್ನ ತಗೊಂಡೆಲ್ಲ ಮಾಡ್ತಾರಲ್ವ, ಅದೇ ರೀತಿ ನಾವುಗಳು ಕೂಡ ನಮ್ಮ ಒಂದು ಮನೆಯನ್ನ ಯಜ್ಞವನ್ನಾಗಿ ರಚಿಸಿ ಪವಿತ್ರತೆ ಒಂದು ಪವಿತ್ರ ಆತ್ಮಿಕ ದೃಷ್ಟಿ ವೃತ್ತಿಯಿಂದ ಆ ಒಂದು ಸ ಸಂಭಾಳನೆಯನ್ನ ಮಾಡ್ತಾ ಪ್ರತಿಯೊಬ್ಬರಲ್ಲೂ ಕೂಡ ಆತ್ಮಿಕ ಭಾವ ನಾವು ನೋಡ್ಬೇಕು. ಆತ್ಮ ಆತ್ಮವನ್ನೇ ನೋಡ್ತಾ ನಾವು ಇವರ ಒಂದು ಸೇವೆಗಾಗಿ ಪರಮಾತ್ಮ ನನ್ನನ್ನ ಇಲ್ಲಿ ಇಟ್ಟಿದ್ದಾನೆ, ಈ ಸೇವೆಗೆ ನನ್ನನ್ನ ಇಲ್ಲಿ ನಿಮಿತ್ತ ಮಾಡಿದಾನೆ ಅಂತ ಹೇಳಿ ನಾವು ಮಾಡ್ತಾ ಹೋದಾಗ ನಮ್ಮಲ್ಲಿ ಆಟೋಮೆಟಿಕ್ ಆಗಿ ನಮ್ಮಲ್ಲಿ ಪರಿವರ್ತನೆ ಬರುತ್ತೆ, ಅನ್ಯರಲ್ಲೂ ಕೂಡ ಪರಿವರ್ತನೆ ಬರುತ್ತೆ. ಪ್ರತಿಯೊಂದು ಕರ್ಮವನ್ನು ಕೂಡ ಅವರ ಆಜ್ಞೆಯಂತೆ ನಾವು ಅವರನ್ನ ಅವರ ಹತ್ರ ಸಲಹೆಯನ್ನ ಪಡ್ಕೊಂಡು ನಾವು ಮಾಡ್ತಾ ಹೋಗ್ಬೇಕಾಗತ್ತೆ. ಅಲ್ಲಿ ಮಾಲೀಕನಿಗೆ ಹೇಳಿ ನಾವು ಒಪ್ಸಿ ಅವ್ರನ್ನ ಜೊತೆಗಿಟ್ಕೊಂಡು ನಾವು ಮಾಡ್ತಾ ಹೋಗ್ತೀವಿ. ಯಾಕಂದ್ರೆ ಸಂಪೂರ್ಣ ಜವಾಬ್ದಾರಿಗೆ ಅವ್ರು ಇರ್ತಾರೆ, ಎಲ್ಲವನ್ನ ನೋಡ್ತಾ ಇರ್ತಾರೆ, ಎಲ್ಲವನ್ನ ಸಂಭಾಳನೆ ಮಾಡ್ತಾ ಇರ್ತಾರೆ. ಅದೇ ರೀತಿ ನಾವು ಕೂಡ ಇಲ್ಲಿ ಈ ಯಜ್ಞದಲ್ಲಿ ಪರಮಾತ್ಮನನ್ನ ನಮ್ಮ ಮಾಲೀಕನನ್ನಾಗಿ, ನಮ್ಮ ಸ್ವಯಂ ಸಂಬಂಧಿಯನ್ನಾಗಿ ನಾವು ಪ್ರತಿಯೊಂದು ಸಂಬಂಧದಲ್ಲೂ ಇಟ್ಕೊಂಡು ನಾವು ಆ ಒಂದು ಕಾರ್ಯವನ್ನ ಮಾಡ್ತಾ ಹೋಗ್ಬೇಕು. ಮಿಕ್ಕ ಎಲ್ಲ ಜವಾಬ್ದಾರಿಯನ್ನ ಪರಮಾತ್ಮನಿಗೆ ಒಪ್ಪಿಸ್ಬಿಡ್ಬೇಕು. ನಾನ್ ಮಾಡ್ತೀನಿ, ನಾನ್ ಮಾಡ್ಬೇಕು, ನನಗೇ ಇದೆ ಇದೆಲ್ಲ ಜವಾಬ್ದಾರಿ, ಇದೆಲ್ಲದರಿಂದ ಮುಕ್ತ ಆಗ್ಬಿಡಿ. ಹಗುರತೆ ಬಂದ್ಬಿಡುತ್ತೆ. ಆಗ ಇದೆಲ್ಲದರಿಂದ ಮುಕ್ತ ಆಗ್ಬಿಟ್ಟಾಗ ಸಂಪೂರ್ಣ ಜವಾಬ್ದಾರಿ ಪರಮಾತ್ಮ ತಗೋತಾನೆ, ಎಲ್ಲವೂ ಕೂಡ ಒಳ್ಳೇದೇ ಆಗುತ್ತೆ ಅನ್ನೋ ಒಂದು ಅನ್ನೋ ಒಂದು ಶ್ರೇಷ್ಠ ಭಾವನೆ ನಮ್ಮಲ್ಲಿ ಬರುತ್ತೆ. ಆಗ ನಿಶ್ಚಿತತೆ ನಿಶ್ಚಿಂತತೆ ಅನ್ನೋ ಭಾವ ನಮ್ಮಲ್ಲಿ ಮೂಡುತ್ತೆ. ಆಗ ಎಲ್ಲವೂ ಕೂಡ ಸಕ್ರಿಯವಾಗಿ ಯಾವ ಒಂದು ಕಾರ್ಯದಲ್ಲಿ ಸಫಲತೆಯನ್ನ ನಾವು ನೋಡ್ಬೇಕು ಅನ್ಕೊಂಡಿದೀವೋ ಅದು ತಾನಾಗಿನೇ ನಮ್ಗೆ ಸಿಗ್ತಾ ಹೋಗುತ್ತೆ. ಯಾವಾಗ ನಿಮಿತ್ತತೆ ಭಾವ ನಮ್ಮಲ್ಲಿ ಇರಲ್ವೋ ಅಲ್ಲಿ ಆ ಕಾರ್ಯದಲ್ಲಿ ಸಿದ್ಧಿ ಸಫಲತೆ ಅನ್ನೋದು ನಮಗೆ ಸಿಗೋದಿಲ್ಲ ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಪರಮಾತ್ಮನನ್ನ ಮಾಲೀಕನನ್ನಾಗಿ ಇಟ್ಕೊಂಡು ನಾವು ಅವರ ಹೇಳಿದ ಶ್ರೀಮತದಂತೆ ನಡೀತಾ ಹೋಗ್ಬೇಕು. ಪ್ರತಿಯೊಂದು ಕರ್ತವ್ಯದಲ್ಲೂ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಪರಮಾತ್ಮನ ಹತ್ರ ನಾವು ಸಲಹೆಯನ್ನ ತಗೋಬೇಕು. ಇದನ್ನ ಮಾಡ್ಬೇಕಾ ಬೇಡವಾ ಅಂತ ಅವ್ರ ಹತ್ರ ಸಲಹೆಯನ್ನ ತಗೊಂಡ್ ಬಂದಾಗ ತಗೊಂಡು ನಾವು ಮಾಡ್ತೀವಿ ಅಂದ್ರೆ ನಮ್ಮಿಂದ ಯಾವುದೇ ರೀತಿಯ ವಿಕರ್ಮಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಂಪೂರ್ಣ ಜವಾಬ್ದಾರರು ಅವರಾಗಿರ್ತಾರೆ. ಆದ ಕಾರಣ ಪರಮಾತ್ಮ ಇಲ್ಲಿ ನಮ್ಮನ್ನೆಲ್ಲ ದುಃಖದಿಂದ ಬಿಡಿಸ್ಲಿಕ್ಕೇನೆ ಬಂದಿದ್ದಾರೆ. ಸರ್ವ ಸಂಬಂಧದಿಂದ ನಮ್ಗೆ ಏನೆಲ್ಲ ಪ್ರಾಪ್ತಿಯನ್ನ ಬೇಕು ಅಂತ ನಾವು ಬಯಸ್ತಾ ಇದ್ವೋ ಅದೆಲ್ಲವನ್ನ ಕೊಡ್ಲಿಕ್ಕೇನೆ ಬಂದಿದ್ದಾರೆ. ಅದೆಲ್ಲವೂ ಬೇಕು, ಅದೆಲ್ಲವನ್ನ ನಾವು ಅನುಭವ ಮಾಡ್ಬೇಕು. ನಾವೇನು ಅರ್ಧಕಲ್ಪದಿಂದ ಪರಮಾತ್ಮನ ಒಂದು ಆ ಪ್ರೀತಿಗೆ ಹಂಬಲಿಸಿದ್ವೋ, ಅವರ ಒಂದು ಆ ಪಾಲನೆಗೆ ಹಂಬಲಿಸಿದ್ವೋ ಅದೆಲ್ಲವೂ ಕೂಡ ನಾವು ಈಗ ಈ ಸಮಯದಲ್ಲಿ, ಈ ಶ್ರೇಷ್ಠವಾದಂತಹ ಸಮಯದಲ್ಲಿ ನಾವು ಅದನ್ನ ಅನುಭವ ಮಾಡ್ಬೋದಾಗಿದೆ. ಪರಮಾತ್ಮ ತಿಳಿಸ್ತಾ ಇದ್ದಾರೆ. ಅದಕ್ಕೆ ನಿಮಿತ್ತತೆ ಅನ್ನೋದು ಬಹಳ ಬೇಕು ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಅಂದ್ರೆ ಬಲಿ ಕೊಡೋಕು ಮುಂಚೆ ಏನ್ ಮಾಡ್ತಾರೆ ಕುಲಿಗೆ, ಕುರಿಗೆ ಅಲ್ವಾ? ಕುರಿ ಅಂದ್ರೆ ಬಲಿಕ ಬಕ್ರ, ಅದೇನ್ ಮಾಡತ್ತೆ? ಮೇ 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 ಅಂತ ಇರುತ್ತೆ. ಅಂದ್ರೆ ನಾನು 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 ಅಂತ. ಅದೇ ರೀತಿ ಇಲ್ಲಿ ಪರಮಾತ್ಮ ಅಲ್ಲಿ ಸ್ಥೂಲವಾದ ಆ ಕಾರ್ಯವನ್ನ ನಡೆಸ್ಬೇಕು ಅಂತಂದ್ರೆ ಏನ್ ಮಾಡ್ತಾರೆ, ಅಲ್ಪ ಕಾಲಕ್ಕೆ ಒಂದು ಕುರಿನೋ ಮೇಕೆನೋ ಬಲಿ ಕೊಟ್ಬಿಡ್ತಾರೆ ಆ ಕಾರ್ಯ ಆಗ್ಲಿ ಅಂತೇಳಿ. ಆದ್ರೆ ಇಲ್ಲಿ ಪರಮಾತ್ಮ ಏನ್ ಹೇಳ್ತಾ ಇದಾರೆ, ಈ ಒಂದು ಯಜ್ಞದಲ್ಲಿ ನೀವು ಏನನ್ನ ಬಲಿ ಕೊಡ್ಬೇಕು, ನಾನು ನನ್ನದು ಅನ್ನುವ ಒಂದು ದೇಹಾಭಿಮಾನವನ್ನ ಬಲಿ ಕೊಡಿ ಅಂತ ಪರಮಾತ್ಮ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಒಂದು ಬಲಿಯನ್ನ ಕೊಡ್ತೀವಿ ಅಂತಂದ್ರೆ ತನ್ನಷ್ಟಕ್ಕೆ ತಾನೇ ನಮ್ಗೆ ಯಾವ ಒಂದು ಸಿದ್ಧಿ ಆಗ್ಬೇಕೋ ಅದು ಆಗ್ತಾ ಹೋಗುತ್ತೆ, ಪರಿಶ್ರಮ ಪಡುವಂತಹ ಅವಶ್ಯಕತೆ ಇರೋದಿಲ್ಲ ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರತಿಯೊಂದು ಕಾರ್ಯದ ಒಂದು ಸಫಲತೆಗೆ ಆಧಾರ ಏನು ಅಂದ್ರೆ ನಿಮಿತ್ತ ಮತ್ತೆ ನಿರ್ಮಾಣತೆ. ನಿಮಿತ್ತತೆ ಇದ್ದಾಗ್ಲೇನೆ ನಿಮಿತ್ ನಿರ್ಮಾಣತೆ ಅನ್ನೋದು ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ಅಂದ್ರೆ ಆ ಒಂದು ಕಾರ್ಯಕ್ಕೆ ನಾವು ಕೂಡ ಒಂದು ಶ್ರೇಷ್ಠ ವೃತ್ತಿ ಆಲೋಚನೆಯಿಂದ ನಾವು ಸಹಯೋಗಿಗಳಾದಾಗ ಆ ಒಂದು ಕಾರ್ಯ ಸಫಲತೆ ಅನ್ನೋದು ಬೇಗ ಆಗುತ್ತೆ ಅಂತ ಪರಮಾತ್ಮ ಇಲ್ಲಿ ಹೇಳ್ತಾ ಇದ್ದಾರೆ. ಓಂ ಶಾಂತಿ.